Guys, I am not sure ಇದು ನಿಮ್ಮ ಹತ್ರ ಶೇರ್ ಮಾಡ್ಕೊಬೋದಾ ಇಲ್ಲ ಅಂತ. ಕರೆಂಟ್ಲಿ ನನ್ನ ಲೈಫಲ್ಲಿ ನಡೀತಿರೋ ಪ್ರಾಬ್ಲಮ್ಸು, ನನ್ನ ಸಿಚುವೇಶನ್ಸು, ಅದು ಇದು ಎಲ್ಲ ನೋಡಿಕೊಂಡ್ರೆ ಇಲ್ಲಿ ಬಂದು ಒಬ್ಬನೇ ಇದ್ದಾಗ ನನಗೆ ತುಂಬ ನೆಮ್ಮದಿಯಾಗಿರ್ತೀನಿ. ಲಿಟ್ರಲಿ ಇದನ್ನ ಹೇಳ್ಕೊಂಬೋದೋ ಇಲ್ಲೋ ಗೊತ್ತಿಲ್ಲ, ಬಟ್ ಈ ಪ್ಲೇಸ್ಗೆ, ಈ ಪ್ಲೇಸ್ ಮೀನ್ಸ್ this people, ಇವ್ರ ಜೊತೆ ಬಂದರೆ ಒಂದು ಸ್ವಲ್ಪ ನೆಮ್ಮದಿಯಾಗಿರ್ತಾ ಇದ್ದೀನಿ. ಕರೆಂಟ್ಲಿ ನನ್ನ ಸಿಚುವೇಶನ್ಗೆ ಇವಾಗ ಆ ರೀತಿಯಾಗಿದೆ. ಯಾಕಂತಂದರೆ ಇಷ್ಟು ದಿನ ಇವನ್ನೆಲ್ಲ ತುಂಬಾ ದೂರ ಮಾಡ್ಕೊಂಡಿದ್ದೆ. ಇವಾಗ ತುಂಬಾ ಅಟ್ಯಾಚ್ಮೆಂಟ್ ತೊಗೊಬೇಕು ಅಂದ್ಕೊಂಡಿದ್ದೀನಿ. ಬೇಗ ಹಕ್ಕಿಗಳು ಮಾಡಿಸಿ ಪಟಾಕ್ಲು ಆರಿಸ್ಬೇಕು ಅಂತ ತುಂಬ ಆಸೆಲಿದ್ದೀನಿ. ಬಟ್ ಪಟಾಕ್ಲು ಅದು ಸಿಗ್ತಾ ಇಲ್ಲ. ಆದಷ್ಟು ಬೇಗ ಪಟಾಕ್ಲು ತೊಗೊಬೇಕು. ಲೈಕ್ ಇರೋ ಸಿಚುವೇಶನ್ಗೆ ಇಲ್ಲಿ ಬಂದರೆ ಹ್ಯಾಪಿಯಾಗಿರ್ತೀನಿ ಅನ್ನೋ ನನ್ನ ಫೀಲು. ನಿಮಗೂ ಯಾರ್ದಾನ ಇದೇ ಥರ ಇದ್ದರೆ ಕಮೆಂಟ್ ಮಾಡಿ ನೋಡೋಣ. ನನ್ನ ಮೈಂಡ್ಸೆಟ್ಟಿಗೆ ಪ್ರಕಾರ ಯಾರಿದ್ದೀರಾ ನೋಡೋಣ. ಇನ್ನೊಂದು ರೌಂಡ್ ಹುಲ್ಲು ಹಾಕಿದ್ದೀನಿ. ಏನಕ್ಕಪ್ಪ ಈ ಥರ ಮಾಡ್ತಾ ಇರೋದು ಅಂತಂದರೆ, ಒಂದು ಇದ್ರ ಹೊಗೆಗೂ ಹೋಗುತ್ತೆ, ಎರಡು ಇದ್ರಲ್ಲಿ ಬರೋ ಈ ಪ್ರೊಡ್ಯೂಸ್ ಆಗೋ ಈಟು ಗೊತ್ತಲ್ವ ನಿಮಗೂ. ಸೊ ಆ ಈಟಿಂದನೂ ಕೂಡ ಏನಾಗುತ್ತೆ ಅಂತಂದರೆ ಆ ಹುಳಗಳು ಸಾಯೋ ಚಾನ್ಸಸ್ ತುಂಬ ಐತೆ, ಓಕೆನಾ. ಲೈಕ್ ನಾನು ಇದನ್ನ ಯಾರೋ ಎಕ್ಸ್ಪೆರಿಮೆಂಟ್ ಮಾಡಿದ್ರಲ್ಲಿ ನೋಡಿ ಮಾಡ್ತಾ ಇರೋದು, ಓಕೆನಾ. ಸುಮ್ಮ ಸುಮ್ಮನೆ ನಾನು ಮಾಡ್ತಾಯಿಲ್ಲ. ಯಾಕಂತಂದರೆ ಅವ್ರಿಗೆ ರಿಸಲ್ಟ್ ಬಂದಿತ್ತು. ಸೊ ಇದ್ರಲ್ಲಿ ನಮಗೂ ರಿಸಲ್ಟ್ ಬರುತ್ತೆ ಅಂತ 100% ಐತೆ, ಅದಕ್ಕೋಸ್ಕರನೇ ಮಾಡ್ತಾ ಇರೋದು. ಮತ್ತು ಆ ಹುಳಗಳ ಬಗ್ಗೆನೂ ಅಷ್ಟು ತಿಳ್ಕೊಂಡಿದ್ದೀನಿ ಸ್ವಲ್ಪ. ಈಟು ಮತ್ತು ಹೊಗೆಯಿಂದ ಎಲ್ಲ ಹುಳಗಳು ಜಾಸ್ತಿ ಡಿಸ್ಟರ್ಬ್ ಆಗುತ್ತೆ, ಆ ಪ್ಲೇಸಲ್ಲಿ ಇರೋಲ್ಲ. ಲೈಕ್ ಆ ಪ್ಲೇಸಲ್ಲಿ ಇರೋಲ್ಲ ಅನ್ನೋಕ್ಕಿಂತ ಸತ್ತೇ ಹೋಗ್ಬಿಡ್ತಾವೆ ಅಂದ್ಕೊಳ್ಳಿ, ಓಕೆನಾ. ಸೊ ಅದಕ್ಕೋಸ್ಕರನೇ ಈ ಕೆಲಸ ಮಾಡ್ತಾ ಇರೋದು. ಒಂದು ಕೆಲಸ ಮುಗೀತು. ಫುಲ್ಲು ಬಿಸಿ ಗುಡ್ಡಿ. ಯಾಕೆ ಗೊತ್ತಾ ನಾನು ಬೆಂಕಿ ಯಾಕೆ ಅಂತ ಯಾಕೆ ಗೊತ್ತಾ ಹೇಳಿದ್ದು? ಇಲ್ಲ ನೋಡ್ರಿ, ಈ ಥರ ಸೊಂದು ಸೊಂದಲ್ಲಿ ಹೋಗಿ ಕೂತ್ಕೊಂಡಿರ್ತವೆ. ಸೊ ಆ ಥರ ಸಂದಿಲ್ಲ ಕೂತ್ಕೊಂಡಿದ್ದಾಗ ನಿಮಗೆ ಏನು ಮಾಡೋಕ್ಕಾಗಲ್ಲ, ಓಕೆನಾ. ಆವಾಗ ಏನಂತಂದರೆ ಈ ಬಿಸಿನೀರಲ್ಲೇ ಇದು ಮಾಡ್ಕೊಬೇಕು. ಸೊ ಇವಾಗ ಇನ್ನೊಂದು ಕೆಲಸ ಮಾಡೋಣ. ಒಂದು ಕೆಲಸ ಮುಗೀತು, ಇನ್ನೊಂದು ಕೆಲಸ ಮಾಡೋಣ. ಇನ್ನೊಂದು ಕೆಲಸ ಏನು ಗೊತ್ತಾ, ಹೇಳಿದ್ನಲ್ವಾ ಡೆಟಾಯಿಲ್ ಯೂಸ್ ಮಾಡಿ ಅಂತ. ಸೊ ಇವಾಗ ಸದ್ಯಕ್ಕೆ ನಮ್ಮ ಹತ್ರ ಡೆಟಾಯಿಲ್ ಇಲ್ಲ, ನಾಳೆ ಬರಬೇಕಾದ್ರೆ ಡೆಟಾಯಿಲ್ ತರ್ತೀನಿ. ಡೆಟಾಯಿಲ್ ತಂದ್ಬಿಟ್ಟು ಮಾಡ್ತೀನಿ ಅದನ್ನ. ಇವಾಗ ಸದ್ಯಕ್ಕೆ ಒಂದು ಸ್ವಲ್ಪ ನಾನು ಎಫೆಕ್ಟ್ ಬೀಳಬೇಕಲ್ಲ, ಅಂದ್ರೆ ಸ್ಯಾನಿಟೈಸರ್ ಐತೆ. ಸ್ಯಾನಿಟೈಸರ್ ಏನು ಕಮ್ಮಿ ಅಲ್ಲ, ಆ್ಯಂಟಿಬಯೋಟಿಕ್ ನಿಮ್ಗೆ ಗೊತ್ತಿರುತ್ತೆ. ಸೊ ಸ್ಯಾನಿಟೈಸರ್ನ ನೀರೊಳಗಡೆ ಮಿಕ್ಸ್ ಮಾಡ್ಕೊಂಡು ಚೆನ್ನಾಗಿ ಸ್ಪ್ರೇ ಮಾಡಿಬಿಡ್ತೀನಿ ಗೂಡು ಫುಲ್ಲು. ಸ್ಪ್ರೇ ಮಾಡಿಬಿಟ್ಟು ಇವತ್ತು ಔಟ್ಸೈಡ್ ಇದು ಗೂಡು, ಒಳಗಡೆ ಇಕ್ಕಲ್ಲ. ಹಿಂದೆಗಡೆನೂ ಈಗ ನೋಡಿ, ಇದು ಹುಳಗಳು ಕಾಣಿಸ್ತಾನೆ ಇಲ್ಲ ಅಂದ್ಕೊಳ್ರಿ.
ನೋಡಿದ್ರು ಒಳಗಡೆ ಎಲ್ಲ ಕೂತಿರ್ತವೆ. ಸೊ ಸ್ಯಾನಿಟೈಸರ್ನ ಸ್ಪ್ರೇ ಮಾಡೋಣ ಬನ್ನಿ. ಎತ್ಕೊಂಡಿದ್ದೀನಿ ಸ್ಪ್ರೇ ಮಾಡೋಕ್ಕೆ, ಸ್ಯಾನಿಟೈಸರ್ ಮಿಕ್ಸ್ ಮಾಡ್ಕೊಬೇಕಾದ್ರಲ್ಲಿ. ಸೊ ಅದಕ್ಕಿಂತ ಮುಂಚೆ ಒಂದು ಹೇಳ್ತೀನಿ, ಇವತ್ತು ಬರೀ ಗೂಡಲ್ಲಿರೋ ಹುಳಗಳು ಮಾತ್ರ ಓಡ್ಸೋಕೆ ನೋಡೋಣ. ನಾಳೆಗೆ ಬಂದ್ಬಿಟ್ಟು ನಾನು ನಿಮಗೆ ಹಕ್ಕಿಗಳಿರೋ ಹುಳಗಳು ಹೆಂಗೆ ಓಡಿಸೋದು ಅಂದ್ಬಿಟ್ಟು ಅದಕ್ಕೆ ಮೆಡಿಸನ್ ಹೇಳ್ತೀನಿ, ಓಕೆನಾ? ಸೊ ಯಾಕಂತಂದರೆ ಎರಡು ಮಾಡಿದ್ರೆ ಫುಲ್ಲು ಲಾಂಗ್ ಆಗಿಬಿಡುತ್ತೆ. ಸೊ ಇದು ಬಂದ್ಬಿಟ್ಟು ಪಾರ್ಟ್ 2, ನೆಕ್ಸ್ಟ್ ಬಂದ್ಬಿಟ್ಟು ಪಾರ್ಟ್ 1, ನೆಕ್ಸ್ಟ್ ಬಂದ್ಬಿಟ್ಟು ಪಾರ್ಟ್ 2 ಆಗುತ್ತೆ ನಿಮಗೆ. ಇವಾಗ ಫಸ್ಟು ಗೂಡಲ್ಲಿರೋ ಹುಳಗಳಿಗೆ ಹೆಂಗೆ ಮೆಡಿಸನ್ ಮಾಡೋದೆಲ್ಲ ಹೇಳಿದ್ದೀನಲ್ವಾ? ಸೊ ಅದನ್ನು ಫಾಲೋ ಮಾಡಿ. ಒಂದೆರಡು ದಿವಸ ಹೇಳಿದ್ನಲ್ಲ ಕರೆಕ್ಟಾಗಿ, ಫುಲ್ ವೀಡಿಯೋನ ಕರೆಕ್ಟಾಗಿ ನೋಡಿ. ಗೂಡು ಮಾತ್ರ ಒಂದು ಚೂರು ಸ್ಮೆಲ್ ಹೋದ್ಮೇಲೆ ಇಕ್ಬೇಕು, ಓಕೆನಾ ಒಳಗೆ. ಹಾಗೆ ಯಾಕಂತಂದರೆ ಇದೊಂದು ಕೆಲಸ ಮಾಡಿಬಿಟ್ಟು ಅಕ್ಕಿಗಳಿಗೆ ಇವತ್ತು ಒಬ್ಬನೇ ದಿನ ನಾನು, ಇನ್ನೂ ಯಾರೂ ಇಲ್ಲ ಜೊತೇಲಿ. ಸೊ ಅಕ್ಕಿಗೆ ಇಬ್ಬರು ಬೇಕಾಗುತ್ತೆ, ಓಕೆನಾ? ಮೆಡಿಸನ್ ಹಾಕೋಕ್ಕೆ ಇಬ್ಬರು ಬೇಕಾಗುತ್ತೆ. ಸೊ ಅದರಿಂದ ಇವತ್ತು ನಾವು ಮಾಡೋದು ಬೇಡ ಅದನ್ನ, ಅಕ್ಕಿಗೆ ಮೆಡಿಸನ್ ನಾಳೆ ಹಾಕೋದ. ಇವಾಗ ಈ ಕೆಲಸ ಒಂದು ಮುಗಿಸ್ಕೊಂಡ್ಬಿಟ್ಟು ಮುಂದೆ ಸ್ವಲ್ಪ ಕೆಲಸ ಐತೆ. ಸೊ ಮುಂದೆ ಸ್ವಲ್ಪ ಕ್ಲೀನ್ ಮಾಡ್ಕೊಂಬಿಡೋಣ, ಅಕ್ಕಿಗಳು ಆ ಕಡೆ ಈ ಕಡೆ ಹೋಗ್ದಿರೋ ಥರ ಅಕ್ಕಿಗಳಿಗೆ ಕ್ಲೀನಾಗಿ ಜಾಗ ಮಾಡ್ಕೊಳ್ಳೋಣ. ಸೊ ಫಸ್ಟ್ ಇವಾಗ ಅದಕ್ಕೆ ಸ್ಯಾನಿಟೈಸರ್ ಎಲ್ಲ ಹೊಡಿಯೋಣ ಬನ್ನಿ. ಓಕೆ ಗೈಸ್, ಫುಲ್ಲು ಗುಡ್ ಸ್ಪ್ರೇ ಮಾಡಿದ್ದೀನಿ. ಎಲ್ಲೆಲ್ಲಿ ಗ್ಯಾಪ್ಗಳೈತೆ, ಎಲ್ಲೆಲ್ಲಿ ತೂತೈತೆ ಅಲ್ಲೆಲ್ಲ ಸ್ಪ್ರೇ ಮಾಡಿದ್ದೀನಿ. ಸೊ ನೀವು ಅನ್ಕೊಂತ ಇರ್ತೀರ ಡೆಟಾಲಲ್ಲಿ ಹಾಕಿದ್ರೆ ಈ ಹುಳಗಳು ಸಾಯಲ್ಲ ಡೌಟು ಅಂತ ಅನ್ಕೊಂಡಿರ್ತೀರಲ್ವಾ? ಲೈವ್ ಎಕ್ಸಾಂಪಲ್ ತೋರಿಸ್ತೀನಿ ಬನ್ನಿ. ನಾನು ಜಸ್ಟ್ ಸ್ಯಾನಿಟೈಸರ್ನ ಹಾಕಿದ್ದು. ಡೆಟಾಯ್ಲು ಸ್ಯಾನಿಟೈಸರಲ್ಲಿ ಸ್ವಲ್ಪ ಪರ್ಸೆಂಟ್ ಅಷ್ಟೇ ಇರೋದು, ಓಕೆನಾ ಡೆಟಾಯ್ಲು. ಸೊ ನೀವು ಡೆಟಾಯ್ಲ್ ನಾರ್ಮಲ್ ಡೆಟಾಯ್ಲ್ ಹಾಕ್ತೀರಾ ಅಂತಂದರೆ ಡೆಟಾಯ್ಲು ವೈಟ್ ಕಲರ್ ಬರುತ್ತೆ, ಒಂದು ಸಿರಪ್ ಥರ ಇರ್ತೈತೆ, ಅದನ್ನ ಎತ್ಕೊಂಡು ವಾಟರ್ಗೆ ಹಾಕಿದ್ರೆ ಫುಲ್ಲು ವೈಟ್ ಆಗುತ್ತೆ ನೋಡಿ. ಸೊ ಅದೆಲ್ಲ ಹಾಕಿದ್ರೆ ಇನ್ನೂ ಹೆವಿ ರಿಯಾಕ್ಷನ್ ಅಂದ್ಕೊಳ್ಳಿ. ಸ್ಯಾನಿಟೈಸರ್ನ ಎತ್ತಿ ಇದ್ರ ಮೇಲೆ ಹಾಕಿದಪ್ಪ ಅಷ್ಟೇ ನಾನು. ಡೆಡ್ಡು ಏನಿಲ್ಲ, ಖತಮ್ ಖತಮ್, ಹೊಗೆ ಹಾಕ್ಸ್ಕೊಂಡಿದ್ದಾವೆಲ್ಲ, ಓಕೆನಾ? ಸೊ ಇದ್ರ ಮೂಲಕ ನೀವೇ ಅರ್ಥ ಮಾಡ್ಕೊಳ್ಳಿ. ನಾನು ಹೇಳಿದ್ನಲ್ಲ, ಇದು ಮಾಡಿದ್ರೇ ಸಾಕು, ನಿಮ್ಮ ಹಕ್ಕಿಗಳು ಗೂಡಲ್ಲಿ ಪೀಸಾಗಿರ್ತವೆ, ಆರಾಮಾಗಿ ಉಳ್ಕೊತವೆ. ನೋಡಿ, ಈ ಥರ ಹಕ್ಕಿಗಳು ಕೂರಕ್ಕೆ ಸ್ಟಾರ್ಟ್ ಮಾಡ್ತವೆ. ಅದೆಲ್ಲ ಕಾರಣ ತೋರ್ಸಿದ್ನಲ್ವಾ, ಅವೇ ಕಾರಣ ಅವಕ್ಕೆಲ್ಲ, ಓಕೆನಾ? ಸೊ ಅದರಿಂದ ಬೇಗ ಎಚ್ಚೆತ್ಕೊಳ್ಳಿ. ಇದು ಹಾಕ್ತಿರೋದು ಅಷ್ಟೇ ವಾಟ್ರು, ಅದರದ್ದೇ ವಾಟ್ರು, ಫುಲ್ಲು ಸ್ಯಾನಿಟೈಸರ್ ಮಿಕ್ಸ್ ಆಗಿರೋ ವಾಟ್ರ್ ಇದು. ಸೊ ಅದನ್ನ ಹಾಕ್ತಾ ಇರೋದು. ಇವತ್ತು ನಾನು ಇದನ್ನ ಗೂಡೊಳಗಡೆ ಇಡಲ್ಲ, ಅಲ್ಲಿ ಪಕ್ಕದಲ್ಲಿ ಇಡ್ತೀನಿ, ನೀರೆಲ್ಲೂ ಬೀಳ್ದಿರೋ ಥರ. ಫುಲ್ಲು ಗಮ್ ಅನ್ಬೇಕು ಇವಾಗ, ಗೂಡೆ ಫುಲ್ಲು ಗಮ್ ಅನ್ಬೇಕು, ಆ ಥರ ಮಾಡಿರ್ತೀನಿ. ಗೈಸ್, ಸೀರಿಯಸ್ ಆಗಿ ಹೇಳ್ತೀನಿ, ನನಗೆ ಟೈಮ್ ಇಲ್ದಿರ ಬಂದು ಸುಮ್ಮನೆ ಮಾಡ್ತಾ ಇಲ್ಲ. ಇದು ತುಂಬ ಇಂಪಾರ್ಟೆಂಟು. ಇದೆಲ್ಲ ಇದ್ರೆ ಹಕ್ಕಿಗಳು ತುಂಬ ಪ್ರಾಬ್ಲಮ್ ಆಗುತ್ತೆ, ಹಕ್ಕಿಗಳು ತುಂಬ ಪ್ರಾಬ್ಲಮ್ ಕೊಡುತ್ತೆ, ನಮಗೂ ತುಂಬ ಪ್ರಾಬ್ಲಮ್ ಆಗುತ್ತೆ ಮುಂದೆ. ಸೊ ಅದರಿಂದ ನಾನು ಇಷ್ಟೆಲ್ಲ ಟೈಮ್ ವೇಸ್ಟ್ ಮಾಡ್ಕೊಂಡು ಮಾಡ್ತಾ ಇರೋದು ಅಂತಂದರೆ ಇದಕ್ಕೋಸ್ಕರನೇ, ಓಕೆನಾ? ಸೊ ಸುಮ್ಮನೆ ಕೆಲಸ ಇಲ್ದಿರ ಮಾಡ್ತಾ ಇಲ್ಲ. ಹಾಗೆ ಇದನ್ನ ಇವಾಗ ಸೈಡಲ್ಲಿ ಇಟ್ಬಿಟ್ಟು ಮುಂದೆಲ್ಲ ಕ್ಲೀನ್ ಮಾಡಿಕೊಂಡು ಒಳಗೆಲ್ಲ ಕ್ಲೀನ್ ಮಾಡಿಕೊಂಡು ಸಿಗ್ತೀನಿ ಗೈಸ್. ಒಳಗಡೆ ಸ್ವಲ್ಪ ಕ್ಲೀನಿಂಗ್ ಶುರು ಹಚ್ಕೊಂಡೆ, ಹೊರಗಡೆ ಅಂತೂ ಫುಲ್ಲು ಕಂಪ್ಲೀಟ್ ಅಂದ್ಕೊಳ್ರಿ. ನೋಡ್ರಿ, ಸ್ವಲ್ಪ ನಿಮಿಷಕ್ಕೆ ಮುಂಚೆ ಹೆಂಗಿತ್ತು, ಹೆಂಗೆ ಮಾಡಿ ಇಕ್ಕಿದ್ದೀನಿ. ಓ, ನಾನು ಬಂದಿದ್ದು ಎಷ್ಟು ಗಂಟೆ ಗೊತ್ತಾ? 12:30ಗೇನೋ. ಟೈಮ್ ನೋಡ್ರಿ, 3:30 ಆಯಿತು. 3:30ಯಿಂದ ಇಲ್ಲೇ ಬಿದ್ದಿದ್ದೀನಿ, ಕ್ಲೀನ್ ಮಾಡ್ಕೊಂಡು ಕೂತಿದ್ದೀನಿ. ಯಾಕಂತಂದರೆ ಅಲ್ಲಿ ಮುಂದೆ ನನ್ನ ಕೈಲಿ ನಿಜ ನೋಡೋಕ್ಕಾಗ್ತಾ ಇದ್ದಿಲ್ಲ ಗೈಸ್, ಸೀರಿಯಸ್ಸಾಗಿ ನನ್ನ ಕೈಲಿ ನೋಡೋಕ್ಕಾಗ್ತಾ ಇದ್ದಿಲ್ಲ. ಅದಕ್ಕೆ ಫಸ್ಟು ಕ್ಲೀನ್ ಮಾಡೋಣ ಅಂದ್ಬಿಟ್ಟು ಫುಲ್ಲು ಎಲ್ಲ ಕ್ಲೀನ್ ಮಾಡಿದ್ದೀನಿ. ಇವಾಗ ಈ ಕೂಡ ಒಂದು ಸ್ವಲ್ಪ ಕ್ಲೀನ್ ಮಾಡೋಕ್ಕೈತೆ, ಮೇಲೆ ಸ್ವಲ್ಪ ಈ ಥರ ಲಾನ್ ಥರ ಹಾಕೋಣ ಅಂದ್ಕೊಂಡಿದ್ದೀನಿ. ಇವಾಗ ಅದನ್ನು ಇನ್ನೂ ಅಡ್ಜಸ್ಟ್ ಮಾಡಬೇಕು. ಫಿಶ್ ಟ್ಯಾಂಕ್ ಇಟ್ಬಿಟ್ಟು ಆಮೇಲೆ ಅಡ್ಜಸ್ಟ್ ಮಾಡ್ತೀನಿ. ಬನ್ನಿ, ಮಿಕ್ಕಿರೋ ಕೆಲಸ ಮಾಡೋಣ. ಸ್ವಲ್ಪ ಹೊತ್ತಿಗೆ ಮುಂಚೆ ನೀವೇ ನೋಡಿದ್ರಿ ಸೀರಿಯಸ್ ಆಗಿ ಇಲ್ಲೆಲ್ಲ ಹೆಂಗಿತ್ತು ಅಂದ್ಬಿಟ್ಟು. ಬೇಕಂದರೆ ವೀಡಿಯೋ ರಿವೈಂಡ್ ಮಾಡಿ ನೋಡ್ರಿ ಯಾವ ಥರ ಇತ್ತು. ಫುಲ್ಲು ಕ್ಲೀನಾಗಿ ಮಾಡಿದ್ದೀನಿ, ಯಾಕಂದರೆ ನಿಜ ನೋಡೋಕ್ಕಾಗ್ತಾಯಿದ್ದಿಲ್ಲ ನನ್ನ ಕೈಲಿ. ಮುಂದೆ ಅಕ್ಕಿ ಓಡಾಡೋಕನ ಸ್ವಲ್ಪ ಪೀಸಾಗಿರಲಿ ಅಂದ್ಬಿಟ್ಟು ಎಲ್ಲ ಕ್ಲೀನ್ ಮಾಡಿಬಿಟ್ಟು ಒಂದು 4 ಪಾಟ್ಗಳಿತ್ತು, ಪಾಟ್ಗಳೆಲ್ಲ ಅರೇಂಜ್ ಮಾಡಿದ್ದೀನಿ, ಪಾಟ್ಗಳಲ್ಲಿ ಇಕ್ಕಿದ್ದೀನಿ. ಅಕ್ಕಿಗಳು ಆ ಕಡೆ ಈ ಕಡೆ ಎಗಬಾರ್ದು ಅಂದ್ಬಿಟ್ಟು ಇಲ್ಲಿ ಹಿಂಗ್ ಕವರ್, ಇಲ್ಲಿ ಹಿಂಗ್ ಕವರ್, ಇಲ್ಲಿ ಹಿಂಗ್ ಕವರ್, ಇಲ್ಲಿ ಹಿಂಗ್ ಕವರ್. ಓಯ್ ಓಯ್, ಈ ಸಂದಿಗೆ ಅಪ್ಪಲ್ ಹೋಗ್ಬಿಡ್ತು ಅಕ್ಕಿಗಳು. ಫುಲ್ ಕವರ್ ಅಂದ್ಕೊಳ್ರಿ ಇವಾಗ, ಫುಲ್ ಕವರು. ಹತ್ತತ್ರ 12:30 ಬಂದವನು, 1:30, 2:30, 3:30, 3 ಅವರಿಂದ ಎಲ್ಲ ಬಿದ್ದಿದ್ದೀನಿ. ಇನ್ನೂ ಒಳಗಡೆ ಕೆಲಸ ಬಾಕಿ ಐತೆ, ಒಳಗಡೆದು ಕೂಡ ರೆಡಿ ಮಾಡ್ತೀನಿ, ಓಕೆನಾ? ಒಳಗೇನು ಇವಾಗಲೇ ಮಾಡಿಬಿಟ್ಟೆ ಹೋಗೋದು, ಫುಲ್ ಕಂಪ್ಲೀಟ್ ಮಾಡಿದಿರ ಹೋಗೋಲ್ಲ ಇಲ್ಲಿಂದ. ಇವಾಗ ಫುಲ್ ಕಂಪ್ಲೀಟ್ ಮಾಡ್ಕೊಂಡು ಹೋಗ್ತೀನಿ. ಸೊ ನಾಳೆ ಹೆಂಗೆ ಕಂಪ್ಲೀಟ್, ಒಳಗಡೆ ಏನು ಸೆಟಪ್ ಮಾಡಿದ್ದೀನಿ, ಲಾನ್ ಎಲ್ಲ ತೋರಿಸಿದ್ನಲ್ವಾ, ಸೊ ಅದೆಲ್ಲ ಹಾಕ್ಬಿಟ್ಟು ಕ್ಲೀನಾಗಿ ಮಾಡಿರ್ತೀನಿ, ಓಕೆನಾ? ಫುಲ್ಲು ಖುಷಿ ಪಡ್ತೀರಾ ನೀವು. ಇದೆಲ್ಲ ಏನು ಕಾಣಿಸೋದಿರೋ ಥರ ಮಾಡಿರ್ತೀನಿ ನಿಮಗೆ, ಓಕೆನಾ? ಏನು ಗಲೀಜು ಗಲೀಜೇನು ಇರಬಾರ್ದು, ಆ ಥರ ಮಾಡ್ತೀನಿ. ಸೊ ಫುಲ್ ಕ್ಲೀನಾಗಿ ಮಾಡಿಕ್ಕಿರ್ತೀನಿ. ಈ ವಿಡಿಯೋ ಮೇ ಬಿ ನಿಮ್ಗೆ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದೆ ಲೈಕ್ ಮಾಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡಿದ್ರೆ ಅಂತ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆದಷ್ಟು ಬೇಗ 70K reach ಮಾಡ್ತೀವಿ ಅನ್ನೋ ಹೋಪ್ ನನ್ನ ಹತ್ರ ಇದೆ. ಸೊ ಆದಷ್ಟು ಬೇಗ 70K reach ಮಾಡಿ. 70K reach ಮಾಡಿದಾಗ ಒಂದೊಳ್ಳೆ ಇನ್ಫಾರ್ಮೇಷನ್ ಕೊಡ್ತೀನಿ, ಅದೇನು ಅಂತ ನಿಮಗೆ ಗೊತ್ತಾಗುತ್ತೆ ಬಿಡ್ರಿ. ಹಾಗೆ ಇವಾಗ ಫಸ್ಟ್ ಆಫ್ ಆಲ್ 69K reach ಆಗಬೇಕಲ್ವಾ, so ಅದಕ್ಕೆ ಏನೋ ಒಂದು ಇಂಟ್ರೆಸ್ಟಿಂಗ್ ಆಗಿ ಅದು ಹೇಳ್ತೀನಿ. 69K reach ಮಾಡಿದ್ರೆ ಅದೇನು ಅಂತ ನೆಕ್ಸ್ಟ್ ವೀಡಿಯೋದಲ್ಲಿ ಹೇಳ್ತೀನಿ ನಾನು ನಿಮಗೆ. ಸೊ ಆದಷ್ಟು ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಂತ ಸಿಗ್ತೀನಿ ನೆಕ್ಸ್ಟ್ ವೀಡಿಯೋದಲ್ಲಿ. ನೆಕ್ಸ್ಟ್ ವೀಡಿಯೋ ಮಿಸ್ ಮಾಡೋಕೆ ಹೋಗ್ಬೇಡ್ರಿ, ಪಾರ್ಟ್ 2. ಯಾಕಂತಂದರೆ ಅಕ್ಕಿಗಳಿಂದ ಹೆಂಗೆ ತಟ್ಟೆಗಳನ್ನು ಹೋಗ್ಸೋ ಅನ್ನೋದನ್ನ ಆ ವೀಡಿಯೋದಲ್ಲಿ ಕಂಪ್ಲೀಟಾಗಿ ಹೇಳ್ಕೊಡ್ತೀನಿ ಅಂತ ಕೇಳ್ಕೊಂತ ಸಿಗ್ತೀನಿ ನೆಕ್ಸ್ಟ್ ವೀಡಿಯೋದಲ್ಲಿ. ಅಂತ ಕೇರ್ ಗೈಸ್, ಬಾಯ್.